ಕೃಷ್ಣ ಮೊರೆಯ ಕೇಳೋ ಗೋಪೀಲೋಲ ಕೃಷ್ಣ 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 ವಾಸುದೇವ. ಹರಿಯೇ ಎನ್ನನೆ ಮರೆತ ಮೇಲೆ ನಾ ಧರೆಗೆ ಭಾರವೇ ನಾ ಜನ್ಮ ವ್ಯರ್ಥವೇ. ಹರಿಯೇ ಎನ್ನನೆ ಮರೆತ ಮೇಲೆ ನಾ ಧರೆಗೆ ಭಾರವೇ ನಾ ಜನ್ಮ ವ್ಯರ್ಥವೇ. ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೇ ಗೋವಿಂದ. ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೇ ಗೋವಿಂದ. ಮುಂದೆ ಗತಿಯು ಕಾಣೆನಯ್ಯ ತಂದೆ ಸಲಹು ಮಾಧವ.
ಕೃಷ್ಣ ವಾಸುದೇವ, ಮೋದೆ ಗತಿಯು ಕಾಣೆನಯ್ಯ ತಂದೆ ಸಲಹು ಮಾಧವ, ಹರಿಯೆನ್ನನೆ ಮರೆತ ಮೇಲೆ ನಾ ಧರೆಗೆ ಭಾರವೇ ಎನ್ನ. ಜನ್ಮ ವ್ಯರ್ಥವೇ. ಅಣ್ಣ, ಪಂಚ ಪಾಂಡವರ ಧರ್ಮ ಪತ್ನಿಯಾಗಿದ್ದರು ಈ ನನ್ನ ಬಿಚ್ಚದ ಮುಡಿಯನ್ನು ಕಟ್ಟದೆ ಕಾಲವನ್ನು ಕಳೆಯಬೇಕಾಯಿತೆ. ಕೃಷ್ಣ, ನನ್ನ ಪತಿಗಳಿಗಾದರೂ ನನ್ನ ಮೇಲೆ ಮರುಕವಿಲ್ಲದೆ ಹೋಯಿತು, ನಿನಗೂ ನನ್ನ ಮೇಲೆ ಮರುಕವಿಲ್ಲವೇ ಕೃಷ್ಣ? ಎಲ್ಲಿರುವೆ ಎಲ್ಲಿರುವೆ? ಬೇಗನೆ ಬಂದು ನನ್ನ ಕಷ್ಟವನ್ನು ಪರಿಹರಿಸಬಾರದೆ ಕೃಷ್ಣ.
ತಂಗಿ ದ್ರೌಪದ, ನಿನಗೆ ಮಂಗಳವಾಗಲಿ.
ಅಣ್ಣ. ಕೃಷ್ಣ,
ನನ್ನನ್ನು ಏತಕ್ಕಾಗಿ ಸ್ಮರಿಸಿದೆ? ನನ್ನಿಂದ ಏನಾಗಬೇಕು?
ಅಣ್ಣ, ಇದೇನಿದು? ಏನು ಅರಿಯದವನಂತೆ ಮಾತನಾಡುತ್ತಿರುವೆಯಲ್ಲ? ನನ್ನನ್ನು ತಿರಸ್ಕರಿಸುವುದು ಪುರಸ್ಕರಿಸುವುದು ಎಲ್ಲವೂ ನೀನೇ ಅಲ್ಲವೇ ಕೃಷ್ಣ?
ಸಹೋದರಿ, ನಿನ್ನ ಮನೋಭಿಪ್ರಾಯವು ನನಗೆ ತಿಳಿಯುವಂತೆ ವಿಶದವಾಗಿ ಹೇಳಬಾರದೆ?
ಅಣ್ಣ, ನನ್ನ ಪತಿಗಳಾದರೂ ತಾವು ಮಾಡಿದ ಪ್ರತಿಜ್ಞೆಯನ್ನು ಮರೆತು ತಮ್ಮ ತಮ್ಮ ಕೆಲಸಗಳಲ್ಲಿ ನಿರತರಾಗಿರುವರು. ಆದರೆ ಅಂದು ಆ ರಾಜಸಭೆಯಲ್ಲಿ ನನ್ನ ಮಾನ ಸಂರಕ್ಷಣೆ ಮಾಡಿದವನು ನೀನೇ ಅಲ್ಲವೇ ಕೃಷ್ಣ? ನೀನೇ ನನ್ನನ್ನು ಕಾಪಾಡಬೇಕು. ಈ ಬಿಚ್ಚದ ಮುಡಿಯನ್ನು ಕಟ್ಟಿಸುವ ಭಾರವೂ ನಿನ್ನದೇ ಆಗಿರುವುದು ಕೃಷ್ಣ.
ತಂಗಿ, ಈ ವಿಷಯದಲ್ಲಿ ನಿನ್ನ ಪತಿಗಳೇ ವಿಮುಖವಾಗಿರುವಾಗ ನಾನು ಮಾಡತಕ್ಕದ್ದೇನು? ಧರ್ಮಪುತ್ರನು ಧರ್ಮವನ್ನು ಬಿಡದೆ ಶಾಂತಚಿತ್ತನಾಗಿರುವನು. ಭೀಮಾರ್ಜುನರಿಬ್ಬರು ಅಗ್ರಜನ ಮಾತಿಗೆ ಒಳಪಟ್ಟು ನನ್ನನ್ನು ಸಂಧಿಗೆ ಕಳಿಸಲು ಒಡಂಬಟ್ಟಿರುವರು. ಅದು ಅಲ್ಲದೆ ಅವರು ಪ್ರತಿಜ್ಞೆಯೂ ಸಹ ಮಾಡಿರುವರಲ್ಲವೇ? ಅವರೇ ವಿಮುಖವಾಗಿರುವಾಗ ನಾನು ಮಾಡತಕ್ಕದ್ದೇನು ತಂಗಿ?
ಅಣ್ಣ, ನನ್ನ ಪತಿಗಳಾದರೂ ತಾವು ಮಾಡಿದ ಪ್ರತಿಜ್ಞೆಯನ್ನು ಮರೆತು ಬರೀ ಆರ್ಭಟಗಳಿಂದಲೂ ಒಳ್ಳೆ ಪ್ರತಿಜ್ಞೆಗಳಿಂದಲೂ ತಮ್ಮ ತಮ್ಮ ಶಕ್ತಿಯನ್ನು ಪ್ರದರ್ಶಿಸುವವರ ಹೊರತು ಆದರೆ ನನ್ನ ಮಾನ ಸಂರಕ್ಷಣೆ ಮಾಡತಕ್ಕವರು ಯಾರೂ ಇಲ್ಲ. ದಯಮಾಡಿ ನೀನೇ ನನ್ನನ್ನು ಕಾಪಾಡಬೇಕು ಕೃಷ್ಣ.
ಸಹೋದರಿ, ತಂಗಿ, ಬಿಡು ಚಿಂತೆಯ ತಂಗಿ ಭಯವೇತಕೆ, ನೆನೆದಲ್ಲಿ ನಾ ಬರುವೆ ನಿನ್ನ ಕಾರ್ಯಕ್ಕೆ.
ಕೃಷ್ಣ,
ತಂಗಿ, ಬಿಡು ಚಿಂತೆಯ ತಂಗಿ ಭಯವೇತಕೆ, ನೆನೆದಲ್ಲೇ ನಾ ಬರುವೆ ನಿನ್ನ ಕಾರ್ಯಕ್ಕೆ. ಬಿಡು ಚಿಂತೆಯ
ಅಣ್ಣ.
ತಂಗಿ. ಸಭೆಯಲ್ಲಿ ಮಾಡಿದ ಅಪಮಾನಕ್ಕೆ ತಂಗಿ, ಸಭೆಯಲ್ಲಿ ಮಾಡಿದ ಅಪಮಾನಕ್ಕೆ ಬಲಿ ಕೊಡುವೆ ಕೌರವನ ರಣರಂಗಕ್ಕೆ.
ನಿಜವೇ ಕೃಷ್ಣ,
ತಂಗಿ, ಬಲಿ ಕೊಡುವೆ ಕೌರವನ ರಣರಂಗಕ್ಕೆ, ಮುಂದೇನು ಭಯವಿಲ್ಲ ಧರ್ಮರಾಜಕ್ಕೆ. ತಂಗಿ, ಮುಂದೇನು ಭಯವಿಲ್ಲ ಧರ್ಮರಾಜಕ್ಕೆ, ಜಯ ಬೇರಿ ಒಡೆಸುವೆನು ರಣರಂಗಕ್ಕೆ. ತಂಗಿ,
ನಿಜವೇ ಕೃಷ್ಣ.
ಜಯ ಬೇರಿ ಒಡೆಸುವೆನು ರಣರಂಗಕ್ಕೆ. ಬಿಡು ಚಿಂತೆಯ ತಂಗಿ ಭಯವೇತಕ್ಕೆ, ನೆನೆದಲ್ಲಿ ನಾ ಬರುವೆ ನಿನ್ನ ಕಾರ್ಯಕ್ಕೆ. ಬಿಡು ಚಿಂತೆಯ ತಂಗಿ, ನೀನಿನ್ನು ಚಿಂತಿಸಬೇಡ.
ಅಣ್ಣ,
ನಾನು ಆ ದುರ್ಯೋಧನ ಬಳಿಗೆ ಹೋಗಿ ಸರ್ವ ಪ್ರಕಾರದಿಂದಲೂ ಯುದ್ಧವನ್ನು ಸಿದ್ಧಪಡಿಸಿಕೊಂಡು ಬರುವೆನು. ಆದರೆ ನಿನ್ನ ಪತಿಗಳಾದ ಭೀಮಾರ್ಜುನನು ತಿದ್ದುಕೊಳ್ಳುವ ಭಾರವು ನಿನ್ನದಾಗಿದೆ.
ಹಾಗೆ ಆಗಲಿ ಕೃಷ್ಣ,
ಅದೋ ಭೀಮಾರ್ಜುನರಿಬ್ಬರು ಇತ್ತ ಮಾರ್ಗವಾಗಿಯೇ ಬರುತ್ತಿರುವರು. ನಿನ್ನ ಸರ್ವ ಪರಿ ಪ್ರಯತ್ನವನ್ನು ಉಪಯೋಗಿಸಿ ಅವರನ್ನು ಯುದ್ಧಕ್ಕೆ ಕೆರಳಿಸು. ನಿನ್ನ ಮನೋರಥವು ಫಲಿಸುವುದು.
ಹಾಗೆ ಆಗಲಿ ಕೃಷ್ಣ.
ನಾನಿನ್ನು ಬರುತ್ತೇನೆ.
ದೇವಿ ಪಾಂಚಾಲಿ ಪ್ರಿಯತಮೇ, ಏಕೆ ರೋಧಿಸುತ್ತಿರುವೆ? ಕಾರಣವೇನು ತಿಳಿಸಬಾರದೆ? ಕಾಂತೆ ಕಾಂತೆ, ವರಧೀರಳಾಗಿ ವರಪತ್ನಿಯಾಗಿ ಮರುಗಾಲೇತಕ್ಕೆ.
ಅಬ್ಬಬ್ಬ, ಸಾಕು ಸಾಕು, ನಿಲ್ಲಿಸಿ.
ಸಂತೆ ಸಂತೆ ವರಧೀರಳಾಗಿ ವರಪತ್ನಿಯಾಗಿ ಮರುಗಾಲೆ ತಕೆ ಮರುಗಾಲೆ ತಕೆ. ಪಾಂಡು ಪುತ್ರರ ಪತಿಯಾಗಿ ನೀನು,
ಅಬ್ಬಬ್ಬಾ, ಸಾಕು ನಿಲ್ಲಿಸಿ.
ಪಾಂಡು ಪುತ್ರರ ಪತಿಯಾಗಿ ನೀನು ಕಡು ಕಷ್ಟವೇಕೆ ದುಡುಕುತ್ತಲಿರುವೆ ಚಂಡ ಚಿಂತೆ ಏಕೆ? ಕಡು ಕಷ್ಟವೇಕೆ ದುಡುಕುತ್ತಲಿರುವೆ ಚಂಡ ಚಿಂತೆ ಏಕೆ? ಕಾಂತೆ ಸಂತೆ ವರಧೀರಳಾಗಿ ವರಪತ್ನಿಯಾಗಿ ಮರುಗಾಲೆ ತಕೆ ಮರುಗಾಲೆ ತಕೆ. ದೇವಿ, ಏಕೆ ರೋಧಿಸುತ್ತಿರುವೆ? ಕಾರಣವೇನು ನನಗೆ ತಿಳಿಸಬಾರದೆ?
ನಿಮ್ಮಂಥ ವೀರ ಶಿಖಾಮಣಿಗಳು ನನ್ನ ಪತಿಗಳಾಗಿರುವಾಗ ಚಿಂತೆ ಇಲ್ಲದೆ ಮತ್ತೇನು? ಕಾಡಿನ ವಾಸವೂ ಆಯಿತು, ಪರರ ಸೇವೆಯೂ ಆಯಿತು. ಇನ್ನಾದರೂ ಇನ್ನಾದರೂ ಒಂದೆರಡು ದಿನ ಸಂತೋಷವಾಗಿರೋಣವೆಂದರೆ ಈ ನನ್ನ ಬಿಚ್ಚಿದ ಬಿರುಮುಡಿಯು ಕಾಲಿಗೆ ನಾಟಿದ ಮುಳ್ಳಿನಂತೆ ಕ್ಷಣ ಕ್ಷಣಕ್ಕೂ ನನ್ನ ಹೃದಯವನ್ನೇ ಚುಚ್ಚುತ್ತಿರುವುದು. ನೀವದೆಂದಿಗೆ ವೀರರಾಗುವಿರೋ, ನಾನು ಬೇರೆ ಕಾಣೆ.
ಮರಗುವೆಯೇ ಕಲೆಯೇ ಮಾನುಣಿ ಮಣಿಯೇ, ಮರಗುವೆಯೇ ಕಲೆಯೇ. ಮರಗುವೆಯೇ ಕಲೆಯೇ ಮಾನುಣಿ ಮಣಿಯೇ, ಮರಗುವೆಯೇ ಕಲೆಯೇ.
ಅಬ್ಬಬ್ಬ, ಸಾಕು ನಿಲ್ಲಿಸಿ ಸ್ವಾಮಿ.
ತರುಣಿ ನಿನ್ನನು ನಾವು, ತರುಣಿ ನಿನ್ನನು ನಾವು ಕೊರಗಿಸೋತಿರುವೆವು, ಮರಗುವೆಯೇ ಕಲೆಯೇ ಮಾನುಣಿ ಮಣಿಯೇ, ಮರಗುವೆಯೇ ಕಲೆಯೇ. ಧರ್ಮಜನಾಜ್ಞೆಯ ಮೀರಲಾರದೆ ನಾವು, ಧರ್ಮಜನಾಜ್ಞೆಯ ಮೀರಲಾರದೆ ನಾವು, ವೈರವ ಮರೆತವೋ, ವೈರವ ಮರೆತವೋ, ಸೈರಿಸು ತಾಪವ ಮರಗುವೆಯೇ ಕಲೆಯೇ.
ಮಾನುಣಿ ಮಣಿಯೇ ಮರಗುವೆಯೇ ಕಲೆಯೇ. ಆ ಆ ದೇವಿ, ನೆರೆದ ಸಭಾ ಮಧ್ಯದಲ್ಲಿ ಅಗ್ರಜನ ಮಾತಿಗೆ ವಿರುದ್ಧವನ್ನು ಆಚರಿಸಿ ಆತನ ಮನಸ್ಸನ್ನು ಏಕೆ ನೋಯಿಸಬೇಕೆಂದು ನೆಪ ಮಾತ್ರಕ್ಕೆ ಸಂಧಿಗೆ ಒಪ್ಪಿಕೊಂಡೆವು. ಹಾಗೆ ಮಾಡದಿದ್ದರೆ ಆತನು ಜೀವದಿಂದ ಇರುತ್ತಿದ್ದಾನೆ, ನೀನೇ ಯೋಚಿಸು.
ಹೌದು ಹೌದು, ನಿಮ್ಮ ಅಗ್ರಜನ ಮಾತಿನಂತೆ ಹೇಡಿಗಳಂತೆ ಜೀವಿಸಿ ಅಂದು ಆ ದುರ್ಯೋಧನನ ತೊಡೆಯನ್ನು ಮುರಿಯುವುದಾಗಿಯೂ ಕರ್ಣನ ಶಿರಸ್ಸನ್ನು ನೆಲ ಕುರುಳಿಸುವುದಾಗಿಯೂ ಮಾಡಿದ ಪ್ರಜ್ಞೆಯನ್ನು ನಿಮ್ಮಣ್ಣನನ್ನು ಕೇಳಿಕೊಂಡು ಮಾಡದಾಗಿತ್ತಲ್ಲ. ಅಬ್ಬಬ್ಬಾ, ನಿಮ್ಮಂತಹ ಪತಿಗಳನ್ನು ಕಟ್ಟಿಕೊಂಡು ನಾನು ಹೇಗೆ ಜೀವಿಸಬೇಕು?
ದೇವಿ, ಸಾಕು, ನಿಲ್ಲಿಸು ನಿನ್ನ ಬಿರುನುಡಿಗಳನ್ನು. ಹಿಂದೆ ನಿನಗೆ ಒದಗಿದ್ದ ವಿಪತ್ ಪರಂಪರೆಗಳನ್ನೆಲ್ಲ ಪರಿಹರಿಸಿ ಕಾಪಾಡಿದವರ್ಯಾರು? ನೆರೆದ ಸಭಾ ಮಧ್ಯದಲ್ಲಿ ಅಗ್ರಜನ ಮಾತಿಗೆ ವಿರುದ್ಧವನ್ನು ನುಡಿದು ಆತನ ಮನಸ್ಸನ್ನು ಏಕೆ ನೋಯಿಸಬೇಕೆಂದು ನೆಪ ಮಾತ್ರಕ್ಕೆ ಸಂಧಿಗಾಗಿ ಒಪ್ಪಿಕೊಂಡದ್ದಕ್ಕೆ ನಮ್ಮನ್ನು ಕೈಯಲ್ಲಾಗದೇಳಿ ಎಂದು ಭಾವಿಸಿದೀಯಾ? ಕೇಳು, ಹಿಂದೆ ನಿನ್ನ ವಸ್ತ್ರಾಪಹರಣ ಕಾಲದಲ್ಲಿ ಆ ದುರ್ಯೋಧನನ ತೊಡೆಗಳನ್ನು ಮುರಿಯುವುದಾಗಿ ನಾನು ಮಾಡಿದ ಶಪಥವನ್ನು ನೀನು ಕಾಣೆಯ. ಈಗ ಮತ್ತೊಮ್ಮೆ ಸಾರಿ ಹೇಳುವನು ಕೇಳು. ಸಪ್ತ ದ್ವೀಪ ಪರಿಯುತವಾದ ಈ ಭೂಮಿಯೇ ತಲೆ ಕೆಳಗಾದರು, ಸಪ್ತ ಸಾಗರಗಳು ಬತ್ತಿವಾದರು, ಗಗನವೇ ಜಾರಿ ಭೂಮಿಗೆ ಬಿದ್ದರು, ಚಲಿಸುತ್ತಿರುವ ಸೂರ್ಯ ಚಂದ್ರಾದಿಗಳ ಗತಿಯು ಇಂದು ಮುಂದಾದರು, ಈ ಭೀಮನು ತನ್ನ ಭೀಷಣ ಪ್ರತಿಜ್ಞೆಯನ್ನು ಬಿಡತಕ್ಕವನಲ್ಲ ಒಂದು ತಿಳಿ. ಒಂದು ವೇಳೆ ಆ ನನ್ನ ಸಹೋದರರು ಅಗ್ರಜನ ಮಾತಿಗೆ ಅನುಮೋದಿಸಿದೆ ಆದರೆ ಅಂದಿಗೆ ನಾನೊಬ್ಬನೇ ಬೇರೆಯಾಗಿ ಆ ಕೌರವರ ವಂಶವನ್ನು ಕೆಳಗೆ ನನ್ನ ಭೀಷಣ ಪ್ರತಿಜ್ಞೆಯನ್ನು ಈಡೇರಿಸಿಕೊಂಡು ಈ ನಿನ್ನ ಬಿಚ್ಚಿದ ಮುಡಿಯನ್ನು ಕಟ್ಟಿಸನು. ಧೈರ್ಯವಾಗಿರು ಅರ್ಜುನ.
ಆಹಾ ಪ್ರಾಣಿ,
ನೀನೀಗಲೇ ಹೋಗಿ ಸಂಧಿಯ ವಿಚಾರದಲ್ಲಿ ಭೀಮನು ನಿನ್ನ ಆಜ್ಞೆಯನ್ನು ಉಲ್ಲಂಘಿಸಿದನೆಂದು ಆ ನಿನ್ನ ಅಗ್ರಜನಿಗೆ ಹೋಗಿ ತಿಳಿಸು.
ಆಹಾ ಪ್ರಾಣೇಶ್ವರ, ನೀವಲ್ಲವೇ ಪುರುಷರಿಗೆಲ್ಲ ವೀರ ಶಿಖಾಮಣಿಯು?
ದೇವಿ, ಸಾಕು, ನಿಲ್ಲಿಸು ನಿನ್ನ ಒಳಗೆಯು. ಎಂದಿಗೆ ರಣರಂಗದಲ್ಲಿ ಆ ದುರುಳ ದುಶ್ಯಾಸನ ವಕ್ಷಸ್ಥಳವನ್ನು ಬಗೆದು ಈ ನಿನ್ನ ಬಿಚ್ಚಿದ ಮುಡಿಯನ್ನು ಕಟ್ಟಿಸುವೆನೋ?
ನಿಧಾನ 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 ನಿಧಾನ.
ಎಂದೇ ರಣರಂಗದಲ್ಲಿ ಆ ದ್ರೋಹಿ ದುರ್ಯೋಧನ ತಲೆಗಳನ್ನು ಮುರಿದು ಅವನ ರಾಜ ಕಿರೀಟವನ್ನು ನನ್ನ ಎಡಗಾಲಿನಲ್ಲಿ ಪುಡಿ ಪುಡಿಗೈವನು. ಅಂದಿಗೆ ನೀನು ನನ್ನನ್ನು ಹೊಗಳುವೆಂತೆ. ಈಗ ನಿನ್ನ ಹೊಗಳಿಕೆಯು ಅನಾವಶ್ಯಕ.
ಪ್ರಾಣೇಶ್ವರ, ನಿನ್ನ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಆದರೆ
ಆದರೆ ಮತ್ತವರ ವಿಷಯದಲ್ಲಿ
ಕಾಲಿಗೆ ಗೆಜ್ಜೆಯನ್ನು ಕಟ್ಟಿಕೊಂಡು ಒತ್ತರಿಗೆ ನಾಟ್ಯಾಭ್ಯಾಸವನ್ನು ಮಾಡಿಸುತ್ತಿದ್ದ ಈ ಕಿರೀಟಿಯ ಪರಾಕ್ರಮವು ಅದೆಲ್ಲಿ ಅಡಗಿ ಹೋಯಿತೋ ನಾನು ಬೇರೆ ಕಾರಣೆ.
ದೇವಿ, ನನ್ನ ಕ್ಷಾತ್ರ ತೇಜಸ್ಸಿನ ಮೇಲೆ ನಿನಗೆ ಸಂದೇಹ ಉಂಟಾಯಿತೆ? ಆ ಕೌರವನ ವಂಶಕ್ಕೆ ಕಾಡ್ಗಿಚ್ಚಿನ ಉಪಾಧಿಯಲ್ಲಿ ಪರಿಣಮಿಸುವ ನನ್ನ ಅಸ್ತ್ರಗಳ ತ್ರಾಣವನ್ನು ನೀನು ಕಾಣೆಯ? ನೆರೆದ ಸಭಾ ಮಧ್ಯದಲ್ಲಿ ಅಗ್ರಜನ ಮಾತಿಗೆ ವಿರುದ್ಧವನ್ನು ಆಚರಿಸಿ ಆತನ ಮನಸ್ಸನ್ನು ಏಕೆ ನೋಯಿಸಬೇಕೆಂದು ಹಾಗೆ ಮಾಡಿದ ವಿನಃ ಅನ್ಯಥಾವಿಲ್ಲ. ಕೇಳು, ನಿನ್ನನ್ನು ಬಿರುನುಡಿಗಳಿಂದ ನೋಯಿಸಿದ ಆ ನೀಚ ಕರ್ಣನ ಶಿರವನ್ನು ಈ ಭೂಮಿಗೆ ಚಿಮ್ಮಿಸುವುದಾಗಿ ನಾನು ಮಾಡಿದ ಪ್ರತಿಜ್ಞೆ ನೀನು ಕಾಣೆಯ?
ಆಹಾ, ಈ ನಿಮ್ಮ ಪ್ರತಿಜ್ಞೆಯ ಮಾತುಗಳನ್ನು ಹೆಂಗಸಾದ ನನ್ನ ಬಳಿ ಹೇಳಿ ಏನು ತಾನೇ ಪ್ರಯೋಜನ? ಈಗಾಗಲೇ ಶ್ರೀಕೃಷ್ಣ ಪರಮಾತ್ಮನು ಸಂಧಿಗಾಗಿ ಹೊರಟಿರುವನು. ಮೊದಲು ಆತನನ್ನು ತಡೆಯಿರಿ.
ಏನೇನು ಶ್ರೀಕೃಷ್ಣ ಪರಮಾತ್ಮನ ಸಂಧಿಗಾಗಿ ಹೊರಟಿರುವನೆ? ಅವನು ನಮ್ಮನ್ನು ಕೇಳದೆ ಹೇಗೆ ಹೋಗುವನು? ಅರ್ಜುನ, ನಡೆ, ಸಂಧಿಗಾಗಿ ಹೊರಟಿರುವ ಶ್ರೀಕೃಷ್ಣ ಪರಮಾತ್ಮನನ್ನು ತಡೆದು ಮಾತನಾಡಿಸೋಣ.
ನಡೆ ಅಣ್ಣ.
ಕೃಷ್ಣ ಕೃಷ್ಣ ವಾಸುದೇವ ದೇವಾ. ವಾಸುದೇವನೇ ಪಾಲಿಸೋ ಜನಾರ್ದನ, ವಾಸುದೇವನೇ ಪಾಲಿಸೋ ಕೃಷ್ಣ. ಸಭೆಯಳು ದ್ರೌಪದಿಯ ಸೀರೆಯ ಸೆಳವಾಗ, ಸಭೆಯಳು ದ್ರೌಪದಿಯ ಸೀರೆಯ ಸೆಳವಾಗ ಅಕ್ಷಯವೆನ್ನಿತ ಕಾಪಾಡಿದ ಸ್ವಾಮಿ.
ಅಕ್ಷಯವೆನ್ನಿತ ಕಾಪಾಡಿದ ಸ್ವಾಮಿ ವಾಸುದೇವನೇ ಪಾಲಿಸೋ ಜನಾರ್ದನ, ವಾಸುದೇವನೇ ಪಾಲಿಸೋ ಕೃಷ್ಣ. ಆ ವನವಾಸವನ್ನು ಅನುಭವಿಸಿದ ನಾವು, ವನವಾಸವನ್ನು ಅನುಭವಿಸಿದ ನಾವು, ಆದರೆ ನೀನು ಆದರಿಸಿದೆ ಸ್ವಾಮಿ, ಆದರೆ ನೀನು ಆದರಿಸಿದೆ ಸ್ವಾಮಿ. ವಾಸುದೇವನೇ ಪಾಲಿಸೋ ಜನಾರ್ದನ, ವಾಸುದೇವನೇ ಪಾಲಿಸೋ ಕೃಷ್ಣ. ಪರಮಾತ್ಮನಿಗೆ ನಮಸ್ಕರಿಸುವನು.
ಧರ್ಮಪುತ್ರ, ನಿನಗೆ ಮಂಗಳವಾಗಲಿ.
ಪರಮಾತ್ಮ, ಅಸ್ಥಿರವಾದ ರಾಜ್ಯದಾಸೆಗಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನು ದೇವ? ಉಭಯರು ಶಾಂತಿಯಿಂದ ಬಾಳುವುದು ಒಳ್ಳೆಯದಲ್ಲವೇ ಪ್ರಭು?
ಧರ್ಮಪುತ್ರ, ಅಂದರೆ ನಿನ್ನ ಮಾತಿನ ಅರ್ಥ?
ವಾಸುದೇವ, ಸಮರವ ನೊಲ್ಲೇನಯ್ಯ ಮುರಹರಿ, ಸಮರವ ನೊಲ್ಲೇನಯ್ಯ. ಪರಮಾತ್ಮ,
ಧರ್ಮಪುತ್ರ,
ಸಮರವ ನೊಲ್ಲೇನಯ್ಯ ಮುರಹರಿ, ಸಮರವ ನೊಲ್ಲೇನಯ್ಯ.
ಹಾ
ಸಿರಿ ಸಂಪದ ದಾಸೆಗಾಗಿ ಪರಮಾತ್ಮ,
ಧರ್ಮಪುತ್ರ,
ಸಿರಿ ಸಂಪದ ದಾಸೆಗಾಗಿ ಪಾಪದ ವರೆಯ ಧರಿಸೆನೋ ಶಿರದಲ್ಲೇ, ಪಾಪದ ವರೆಯ ಧರಿಸೆನ ಶಿರದಲ್ಲೇ ಸಮರವ ನೊಲ್ಲೇನಯ್ಯ ಮುರಹರೇ, ಸಮರವ ನೊಲ್ಲೇನಯ್ಯ. ಪರಮಾತ್ಮ.
ಧರ್ಮಪುತ್ರ,
ಬಂಧು ಬಾಂಧವರ ರಕ್ತದಿಂದ ಬಂಧು ಬಾಂಧವರ ರಕ್ತದಿಂದ ಅಪಮಿತ್ರ ಗಳಿಸೆನ ಭೂಮಾತೆಯ, ಅಪಮಿತ್ರ ಗಳಿಸೆನ ಭೂಮಾತೆಯ, ಸಮರವ ನೊಲ್ಲೇನಯ್ಯ ಮುರಹರಿ, ಸಮರವ ನೊಲ್ಲೇನಯ್ಯ. ಕೃಷ್ಣ ಕೃಷ್ಣ ಕೃಷ್ಣ. ಪರಮಾತ್ಮ, ಈಗ ನೀವು ನಮ್ಮ ಕಡೆ ಸಂಧಾನಕ್ಕಾಗಿ ಆ ದುರ್ಯೋಧನ ಬಳಿಗೆ ಹೋಗಿ ನಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಿಕೊಂಡು ಬಾದೇವ.
ಧರ್ಮನಂದನ, ನಾನೇನು ನಿನ್ನ ಮಾತಿನಂತೆ ಆ ದುರ್ಯೋಧನ ಬಳಿಗೆ ಹೋಗಿ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳುವೆನು. ಅದಕ್ಕೆ ಆತನು ಒಪ್ಪದೆ ಹೋದರೆ ನಾನೇನು ಮಾಡಲಿ?
ಪರಮಾತ್ಮ, ಅರ್ಧ ರಾಜ್ಯಕ್ಕೆ ಒಪ್ಪದೆ ಹೋದರೆ ನಮ್ಮ ಐವರಿಂದ ಐದು ಊರುಗಳನ್ನಾದರೂ ಕೊಡುವಂತೆ ಕೇಳಿಕೊಂಡು ಬಾದೇವ.
ಧರ್ಮನಂದನ, ಅದಕ್ಕೂ ಆತನು ಒಪ್ಪದೆ ಹೋದರೆ ನಾನೇನು ಮಾಡಲಿ?
ಪರಮಾತ್ಮ, ಅದಕ್ಕೂ ಒಪ್ಪದೆ ಹೋದರೆ ನಮ್ಮ ಭೀಮಸೇನ ಮಹಾ ಒರಟ, ಆತನಿಗೆ ಹಸ್ತಿನಾವತಿ ಎಂಬ ಒಂದು ಊರನ್ನಾದರೂ ಕೊಡುವಂತೆ ಕೇಳಿಕೊಂಡು ಬಾದೇವ.
ದೇರ್
ಆದರೆ ಯುದ್ಧ ಮಾತ್ರ ಬೇಡವೇ ಬೇಡ ಜನಾರ್ದನ.
ಆಗಲಿ ಧರ್ಮನಂದನ, ನಾನಿನ್ನು ಹೋಗಿ ಬರುತ್ತೇನೆ.
ಹೋಗಿ ಬಾ ಮಾಧವ.
ಚೇಂಜ್ ಮಾಡ್ತೇನೆ.
ದಯಮಾಡಿ ಸ್ವಲ್ಪ ನಿಲ್ಲು.
ಭೀಮಾರ್ಜುನರೇ, ಸಮಾಚಾರವೇನು?
ದೇವ, ಸಂಧಿಯ ವಿಚಾರದಲ್ಲಿ ಕಡೆದಾದ ನಮ್ಮ ಅಭಿಪ್ರಾಯವನ್ನು ತಿಳಿಸುವಾಗಲೂ ಬಂದಿರುವು. ಬಾಲ್ಯದಿಂದಲೂ ಬಹುವಿಧವಾದ ಕ್ಲೇಶಗಳನ್ನುಂಟು ಮಾಡಿದ, ಅಪಮಾನ ಪಡಿಸಿದ ಆ ಪಾಪಿ ಧೃತರಾಷ್ಟ್ರ ನಂದನೊಡನೆ ನಮಗೆ ಸಂಧಿಯು ಅನಾವಶ್ಯಕ.
ದೇವ, ಸಂಧಿಯು ನನಗೂ ಅನವಶ್ಯಕ.
ಹಾಗಾದರೆ ನಿಮ್ಮ ಅಗ್ರಜನ ಮುಂದೆ ಏತಕ್ಕಾಗಿ ಒಪ್ಪಿಕೊಂಡಿರಿ?
ದೇವ, ನೆರೆದ ಸಭಾ ಮಧ್ಯದಲ್ಲಿ ಅಗ್ರಜನ ಮಾತಿಗೆ ವಿರುದ್ಧವನ್ನು ನುಡಿದು ಆತನ ಮನಸ್ಸನ್ನು ಏಕೆ ನೋಯಿಸಬೇಕೆಂದು ನೆಪ ಮಾತ್ರಕ್ಕೆ ಸಂಧಿ ಒಪ್ಪಿಕೊಂಡ ವಿನಃ ಅನ್ಯಥಾವಿಲ್ಲ. ಕೇಳು, ನೀನು ಸಂಧಿಯನ್ನು ಬಲಪಡಿಸಿಕೊಂಡು ಬರುವುದೇ ಆದರೆ ಹದಿಮೂರು ವರ್ಷಗಳಿಂದ ಅತ್ತಿ ಹೊಗೆ ಆಡುತ್ತಿರುವ ಈ ಭೀಮಾರ್ಜುನರ ಕ್ರೋಧದ ಕಿಡಿಯು ಹಸ್ತಿನಾವತಿಯ ಪುರವನ್ನು ಪ್ರವೇಶಿಸಿ ಕೌರವರ ವಂಶವನ್ನು ಸುಟ್ಟು ಭಸ್ಮ ಮಾಡುವುದನ್ನು ನೀನೇ ನೋಡುವೆಯಂತೆ. ಇರತಕ್ಕ ಸಂಗತಿಯನ್ನು ತಿಳಿಸಿರುವು. ಇದರ ಮೇಲೆ ನಿನ್ನ ಚಿತ್ತ ಬಂದಂತೆ ನಡೆಯಲಿ.
ದೇವ, ಏಕೆ ಏನು ಅರಿಯದವನಂತೆ ನಡೆಸುತ್ತಿರುವೆ? ಆ ನೀಚ ಕರ್ಣ ಶಿರವನ್ನು ಈ ಭೂಮಿಗೆ ಚಿಮ್ಮಿಸುವುದಾಗಿ ನಾನು ಮಾಡಿದ ಪ್ರತಿಜ್ಞೆ ನೀನು ಕಾಣೆಯ? ದೇವ, ನನ್ನ ಪ್ರತಿಜ್ಞೆಯನ್ನು ತಿಳಿದಿದ್ದು ನನ್ನ ಪ್ರತಿಜ್ಞೆಯನ್ನು ನೆರವೇರಿಸುವನು ನೀನಾಗಿದ್ದು ಈಗೇಕೆ ಸಂಧಿಯನ್ನು ಮಾಡಿಕೊಂಡು ಬರುವ ಹೇಳ್ತಿರುವೆ?
ಇದಕ್ಕೆ ನಿಮ್ಮ ಅಗ್ರಜನು ಒಪ್ಪುವನೇ?
ದೇವ, ಅವನಿಗೆ ತಿಳಿಯದಂತೆ ಈ ಕಾರ್ಯವನ್ನು ಮಾಡಿಕೊಂಡು ಬರಬೇಕೆಂದು ಹೇಳುತ್ತಿರುವನು.
ಆಗಲಿ, ನಾನೇನು ಸರ್ವ ಪ್ರಕಾರದಿಂದಲೂ ಈ ಯುದ್ಧವನ್ನು ಸಿದ್ಧಪಡಿಸಿಕೊಂಡು ಬರುವೆನು. ಆದರೆ ಮುಂದಿನ ಯೋಚನೆ?
ಆ? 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 ಮುಂದಿನ ಯೋಚನೆ ಭಯಂಕರವಾದ ಯುದ್ಧ.
ಭಯಂಕರ ಯುದ್ಧ.
ಇವರಿಗೆ ಸಹೋದರಿಯ ಉಪದೇಶವು ಚೆನ್ನಾಗಿ ಆಗಿರುವುದು.
ಅಣ್ಣ, ದಯಮಾಡಿ ನನ್ನ ಪತಿಯ ಅಭಿಪ್ರಾಯದಂತೆ ಸಂಧಿಯನ್ನು ಮಾಡಿಕೊಂಡು ಬರದೆ ಯುದ್ಧವನ್ನೇ ನಿಶ್ಚಯಿಸಿಕೊಂಡು ಬರಬೇಕೆಂದು ಇದು ನಿನ್ನಲ್ಲಿ ಕರಮುಗಿದು ಬೇಡಿಕೊಳ್ಳುತ್ತೇನೆ ಕೃಷ್ಣ.
ಸಹೋದರಿ, ನೀನಿನ್ನು ಚಿಂತಿಸಬೇಡ. ಸಂಧಿಯ ನೆಪದಲ್ಲಿ ಆ ದುರ್ಯೋಧನ ಕೋಪವನ್ನು ಕೆರಳಿಸಿ ಯುದ್ಧವನ್ನು ಬಲಪಡಿಸಿಕೊಂಡು ಬರುವೆನು. ಆ ಇನ್ನು ಇನ್ನು ನೀವುಗಳು ಯುದ್ಧಕ್ಕೆ ಬೇಕಾದ ಸಿದ್ಧತೆಗಳನ್ನು ಮಾಡಿಕೊಳ್ಳಿರಿ.
ದೇವ, ಆ ಬಡಗುಗಳಾದ ಕೌರವರೆಂಬ ತರಗೆಲ ರಾಶಿಗೆ ಈ ಭೀಮಾರ್ಜುನರ ಕ್ರೋಧದ ಕಿಡಿಯನ್ನು ತಪ್ಪದೆ ಹತ್ತಿಸುವ. ಇದೋ ನಿನಗೆ ಅನಂತ ನಮಸ್ಕಾರಗಳು.
ಆಗಲಿ.